ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾವೆಲ್ಲ ಹೊರಟಿರೋದು ಅಂದರೆ ವಿಡಿಯೋದಲ್ಲಿ ಮುಂದೆ ನಿಮಗೆ ಗೊತ್ತಾಗುತ್ತೆ ನೋಡಿ. ಗುರು, ವಿಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ ಕೊನೆ ಗಂಟ ನೋಡಿ, ಚೆನ್ನಾಗಿದೆ ವಿಡಿಯೋ.
ಹೋಗೋ, ನನ್ನ ಹಿಡ್ಕೋ ಇವಾಗ ಹೋಗ್ಬಿಟ್ರೆ ನೀನು. ಹಿಂಗೆ ಬರೋ. ಗುರು, ಇವತ್ತು ನಾವೆಲ್ಲೋ ಹೋಯ್ತಾ ಇದ್ದೀವಿ ಅಂದರೆ ತೊಟ್ಲು ಮಾಳ ಅಂತ ಒಂದು yenne hole koppal ಲ್ಲಿ ಒಂದು ಹೊಳೆ ಇದೆ. ಅಲ್ಲಿ ಹೋಗಿ ನೋಡಿಕೊಂಡು ಹಂಗೆ ಮುಂದಕ್ಕೆ ಹೋಗಿ ಸ್ವಲ್ಪ ರಂಗನ ತಿಟ್ಟೆಲ್ಲ ನೋಡ್ಕೊಂಬರೋಣ, ಹಂಗೆ ಕಾಡಲ್ಲೇ ಹೋಗೋಣ. ಇದೊಂದು ದಾಟೋದೇ ತುಂಬ ಕಷ್ಟ ಗೈಸ್, ಯಾವಾಗ ಬಂದರೂ ಇದೇ ಆಗುತ್ತೆ ಕತೆ. ಇಲ್ಲಿ ನೋಡಿ ಹೆಂಗೈತೆ ಒಂದ್ಸಲ. ಅಲ್ಲಿ ಹೋಗ್ತಾ ಹಂಗೆ ಎಕ್ಸ್ಪೀರಿಯನ್ಸ್ ತೋರಿಸ್ತೀನಿ ಬನ್ನಿ, ನೋಡೋಣ ಹೆಂಗಿರುತ್ತೆ. ನೀರು ಫುಲ್ಲು ಫೋರ್ಸ್ ಇದೆ ಗೈಸ್ ಇಲ್ಲಿ. ಜಸ್ಟ್ ಬಿದ್ದೋಗ್ಬಿಟ್ಟಿದೆ ಇವಾಗ. ಅಣ್ಣ ಡ್ಯಾನ್ಸ್ ಮಾಡ್ತಾವ್ ನೋಡಿ, ಬ್ರೇಕ್ ಡ್ಯಾನ್ಸ್ ಆಡ್ತಾವನೆ. ನನ್ನ ಬೀಳುತ್ತೆ ಕಣಲೇ.
ಓಕೆ.
ನೀನ್ ಬಿಡು, ನನ್ನ ಕೈ ಹಿಡ್ಕೊಂಬೇಡ ಹಂಗೆ. ನಾನು ಹೋಗೋದೇ ಕಷ್ಟ ಇಲ್ಲ, ನನ್ ಬೇರೆ ಹಿಡ್ಕೊಂತಾನೆ. ಓವರ್ಸ್ ಬೇರೆ ಹೆವಿ ಐತೆ ಇಲ್ಲಿ. ಗುರು, ಬರೋ ಒಂದ್ಸಲನಾರ ಬಿದ್ದೇ ಬೀಳ್ತೇನೆ ನೋಡೋಣ. ಬೀಳಲ್ವಾ?
ಚಾನ್ಸೇ ಇಲ್ಲ.
ಹ್ಞೂ ಸರಿ ಆಯ್ತು, ನೋಡೇ ಬಿಡೋಣ.
ಇಲ್ಲೇ ತಟ್ಟಾಡ್ತಾನ.
ಯಪ್ಪ,
ಅಯ್ಯೋ
ಅಲ್ಲಿ ಹೋಗ್ಬೇಕಾ?
ಹಾ
ಹಿಂಗೋ ಅಲ್ಲಿ ಇಲ್ಲಿ ಹೋಗ್ಬೇಕಾ, ಅಲ್ಲಿ ಹೋಗ್ಬೇಕಾ?
ಇಲ್ಲೋಗನ್ ಬರ ಫಸ್ಟಲ್ಲಿ.
ಮತ್ತೆ ಇಲ್ಲೇ
ಅಲ್ಲಲ್ಲಿ ಚಲ್ ಚಿಕ್ಕ ಚಿಕ್ಕ ಕಲ್ಲೈತೆ, ಉಳ್ಬಿಟ್ಟು ನೋಡಿ ಉಳ್ಳುತ್ತಾ ಇವಾಗ.
ಇಲ್ಲ, ನೀನ್ ನನ್ನನ್ನು ಹಿಡ್ಕೊ.
ಲೇ ಬಿಡ ನನ್ನ, ಡ್ಯಾನ್ಸ್ ಆಡ್ತಾ ಇದೀವಲ್ಲ ಇಬ್ರು. ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು ಗುರು. ಇಲ್ಲಿ ಅಪ್ಪಿ ತಪ್ಪಿ ಕಾಲ್ ಟ್ವಿಸ್ಟ್ ಆದ್ರೆ ಮುಗೀತು ಕತೆ. ಎರಡು ವಾರ ಮನೇಲಿ ಶೆಡ್ ಆಗ್ಬಿಡ್ತೀವಿ ಆಮೇಲೆ. ನೀನು ನಡಿಯಪ್ಪ ಇವಾಗ ಮುಂದಕ್ಕೆ,
ಇಲ್ಲ
ನಾನು ಬರೋ ತೋರ್ಸಲ್ಲ ಇವಾಗ. ನೀ ಇದ್ರ ಮೇಲೆ ಹೋಗ್ಬಿಡ್ಬೇಕು ತಾನೆ, ಅಲ್ಲಿ ಈಸಿ ಇತ್ತು, ಆರಾಮಾಗಿ ಹೋಗ್ಬೋದಿತ್ತು.
ಆರಾಮ ಪಾಪ ಅಲ್ಲಿ ಅದನ್ನ ನಾನು ಮುಳುಗಿದ್ರು ಪರವಾಗಿಲ್ಲ, ನೆಮ್ಮದಿಯಾಗಿ ಬರ್ತೀನಿ.
ಆಯ್ತು ಬಾರಪ್ಪ. ರೂಲ್ಸ್ ಫಾಲೋ ಮಾಡಲ್ಲ ಏನಿಲ್ಲ ನೀವು, ದಾರಿ ಇರೋ ಕಡೆ ಹೋಗೋದು ಬಿಟ್ಟು ಅಡ್ದಾರಿ ಹಿಡಿಬಾರ್ದು ಯಾವತ್ತು.
ಓಕೆನಾ?
ಹೋಗೇ ಬಿಟ್ಟಲ್ಲೋ, ನಾನೇ ಇಲ್ಲ ಇಲ್ಲೇ ಇದ್ದೀನಿ, ಇಲ್ಲೇನು ಕಾಣ್ತಾನೆ ಇಲ್ಲ ಕಣೋ.
ಕಾಣ್ಲಿಲ್ಲ ಅಂತಾನೆ ನಾನು ಕೆಳಗಡೆ ನಡ್ಕೊಂಡ್ ಬಂದಿದ್ದು.
ನೀನು ಅದನ್ನ ಹೇಳ್ಬೇಕು ತಾನೆ ಅವಾಗ್ಲೇನೆ, ನಾನು ಅಡ್ದಾರಿ ಇಲ್ಲೇ ಬರ್ತಾ ಇದ್ದೆ.
ನಾನು ಅದಕ್ಕೆ ಎಲ್ಲಾ ಕಡೆ ರೂಲ್ಸ್ ಫಾಲೋ ಮಾಡ್ಬಾರ್ದಪ್ಪ, ಅದಕ್ಕೆ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಎಲ್ಲಿ ಉದ್ದ ಕಲ್ಲೈತು, ಎಲ್ಲಿ ದಪ್ಪ ಕಲ್ಲೈತು, ಏನು ಗೊತ್ತಾಯ್ತು. ಚಿಕ್ಕ ಚಿಕ್ಕ ಕಲ್ಲೇನೋ ಹಾಕೋರು ಇಲ್ಲಿ.
ನೀನ್ ಕಾಮಿಡಿ ಕ್ವಶನ್ ಎಲ್ಲ ಕೇಳಬೇಡ, ಯಾರಿಗೂ ನಗು ಬರಲ್ಲ ಇಲ್ಲಿ.
ನಗಿಯೋರು ನಗಿತಾರ ಬಿಡು, ನಿಂಗೇನೋ ಪ್ರಾಬ್ಲಮ್, ನೀನೇ ನಗೀತಾ ಇದ್ಯಾ?
ನೀನ್ ಕಾಮಿಡಿ ಕ್ವಶನ್ ಕೇಳ್ತಿದ್ಯಲ್ಲ ಅದಕ್ಕೆ
ಮತ್ತೆ ಕಾಮಿಡಿ ಎಲ್ಲ ನಗುದ್ರೆ ಸಾಕು.
ಓಕೆ.
ಬರಾಗಂಟ ಬಂದು ಇವಾಗ ಮುಂದಕ್ಕೆ ನೋಡ್ರೆ ಎಲ್ಲಿ ಫುಲ್ಲು ಗಿಡಗಳೇ ಬೆಳ್ಕೊಂಬಿಟ್ಟೈತೆ. ಈಗ ಎಲ್ಲಂತ ಹೋಗೋದು? ಹಿಂಗೇನು ಕರೆಕ್ಟ್ ಹಿಂಗೇನೆ ಇಲ್ಲೇ ಹೋಗ್ಬೇಕಾಗಿರೋದು ಹೇಳ್ಬೇಕಂದ್ರೆ. ಹೋಗಿ ಹೇಳ್ತೀನಿ, ನೀನು ಸಾಹಸ ಸಿಂಹ ನೀನು. ಹೋಗು ಹೋಗು ಗೋ.
ದಾರಿ ಇಲ್ಲ, ಹೋಗೋ ಇಲ್ಲಿ.
ಹೋಗೋ ದಾರಿ ಇಲ್ಲ, ನಾವು ದಾರಿ ಮಾಡ್ಕೊಂಡು ಹೋಗ್ಬೇಕು.
ಹಣ ಬಂದ, ಹಣ ಬಂದ, ಹಣ ಬಂದ.
ಏನೋ ರಿಸರ್ಚ್ ಮಾಡ್ತಾ ಇದೆಯಲ್ಲೋ.
ಮುಳ್ಳು ಐತಾ?
ಓ ಸೇಮ್ ದಾರಿನೇ ಕಾಣಿಸ್ತಾ ಇಲ್ಲ ಕಣಲೇ.
ನೀನು ಸುಮ್ಮನೆ ಹೋಯ್ತಾ ಯಾರು ಹೇಳ್ತೀನಿ, ದಾರಿ ಸಿಗುತ್ತೆ.
ಏನಾಯ್ತೋ ಕೆಳಗಡೆ ಯಾವನಿಗೆ ಗೊತ್ತಲೇ.
ಏನಾರ ಇದ್ರೆ ಕೊಡಿಸ್ಕೊ, ಇಲ್ಲೇ ಸಾಯಿ, ನಾನು ಹೋಯ್ತೀನಿ.
ಉಯ್ ಕಚ್ಕೊಂಡ್ಬಿಟ್ಟೈತೆ ಕಾಲು.
ಇದ್ದೆ
ಹಿಂಗ್ ಮೇಲಕ್ಕೆ ಬಂದ್ಬಿಟ್ವಾ?
ಅಯ್ಯೋ ಒಂದು ನಿಮಿಷ,
ಹಿಂಗೇನೇನೋ.
ಹಿಂಗೆ ಅನ್ಸುತ್ತೆ ನಡಿಯೋ, ಗೊತ್ತಿಲ್ಲ ನನಗೂ.
ಅಯ್ಯಯ್ಯೋ ಮತ್ತೆ ನಂಗೆ ಭಯ ಆಗ್ತೈತೆ.
ಇದೇನು ಇಷ್ಟೊಂದು ಮೆತ್ತ ಮೆತ್ತಗೈತೆ.
ಕೆಳಗಡೆ ಬೇರೆ ನೀರೈತೆ.
ನೀರಾಯ್ತಾ ಅಲ್ಲಿ? ಕಾಲಿಗೆ ತರ್ತಾಯ್ತಾ?
ಅಲ್ಲಿ
ಅಲ್ಲಿ ತಾನೇ ಇರೋದು ನೋಡಿ. ಲೀ ಹಂಗೆ ಬರಬೇಕಿತ್ತು ಕಣಲಿ, ಆ ಕಡೆಯಿಂದ ಬರಬೇಕಿತ್ತು.
ಹೆಂಗ
ನಡಿ ಹೋಗ್ಲಿ, ಹೆಂಗೋ ಬಂದಿದ್ಯಾತೆ.
ಕೆಸರು ಗುಂಡಿ ಅದು.
ಹೋಯ್ತು ಕಾಲು ಒಳಗಡೆಗೆ, ಬೇಗ ಹೋಗಪ್ಪ ಮುಂದಕ್ಕೆ.
ಬಾ ಇವಾಗ.
ಇವಾಗ ಸೀದಾ ನಡಿ ಅಷ್ಟೇ.
ಉಯ್ ನೀನ್ ಮುಂದೆ ಬಾಯ್ಲಿ.
ಗೈಸ್ ಬರೀ ಡೌ ಮಾಡ್ತಾನೆ ಇವನು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹ್ಞೂ ಡವ್ವ ಬಾಯ್ಲಿ ಆಯ್ತು, ಮುಂದೆ ಬಾಯ್ಲಿ. ಮುಂದೆ ನನ್ನನ್ನು ಬಿಟ್ಬಿಟ್ಟು
ದಾರಿ ನಾನೇ ಹೇಳ್ತಾ ಇದ್ದೀನಲ್ಲಿ,
ಏನು ಕಾಣಿಸ್ತಾ ಇಲ್ಲ ಕಣೋ.
ನಿನ್ ಕೆಸರು ಎದುರಿಸ್ಬಿಟ್ಟಲ್ಲಿ ನನ್ಗೆ ಇನ್ನೂ ಕಾಣ್ತಾ ಇಲ್ಲ. ಹೋದ
ಯಪ್ಪಡ
ಲೇ, ಹಂಗಲ್ಲ ಕಣ, ಗೊತ್ತಿಲ್ಲ ನಂಗೂ.
ಇನ್ನೆಂಗೋ.
ಹಿಂಗೆ ಅನ್ಸುತ್ತೆ ನಂಗೆಲ್ಲ
ಓ ಮರಿ
ಮರಿ, ಹಿಂಗೆ ಅನ್ಸುತ್ತೆ.
ಹಿಂಗೆ
ಹಿಂಗೆ ಅಂತ ಇದ್ದೀನಿ ಮತ್ತೆ ಹಿಂಗೆ ಹಿಂಗೆ ಅಂತೆ.
ಹಿಂಗ
ಅಲ್ಲಿ ದಾರಿ ಐತಾ ಒಂದ್ಸತಿ ಹೋಗಿ ನೋಡ್ಕೊಂಬ,
ಹೋಗಲೇ ಅಪ್ಪಿ.
ಹೋಗಿ ನೋಡ್ಕೊಂಬಾರ, ಅದ್ರಲ್ಲಿ ಏನೈತೆ?
ವಾ
ಹಂಗಲ್ಲ ಲೇ, ಯಾರೋ ನೀನು
ಇನ್ನೆಲ್ಗೆ ಹೋಗ್ಬೇಕು?
ಆ ಕಡೆ ಕೆಲ್ಗೋಯ್ತೆ ಹಿಂಗ್ತಾನೆ ಹೋಗೋದು ಗೊತ್ತಿದ್ರು. ಸುಮ್ಮನಲ್ಲಿ ಒಂದ್ಸತಿ ಬಕ್ಕೊಂಡು ನೋಡಪ್ಪ, ಇಲ್ಲಿ ದಾರಿ ಅಲ್ಲಲ್ಲ ಕಣೋ, ಇಲ್ಲಿ ಲೇ.
ಇಲ್ಲ ಐತೆ.
ಹಾಂ ಮತ್ ನಡಿ ಇದ್ರೆ ಇಲ್ಲಿ ಇಲ್ಲ, ಕ್ಲೋಸ್ ಔಟ್ ಐತಿ ಇಲ್ಲಿ, ರೋಡ್ ಕ್ಲೋಸ್.
ಓ ಚಪ್ಪಲಿ ಏನು ಈಗ ಚಪ್ಪಲಿ ಹಾಕೊಳ್ಳೋದು ಹೆಂಗೋ?
ಲೇ ಇಲ್ಲಿ ಹೆಂಗ್ ಹೋಗೋದಂತ ಯೋಚನೆ ಮಾಡ್ದೆ ನೀನು. ನಾನೇ ಲೇ ಒಂದು ಚಪ್ಪಲಿ ಹಾಕೊಬೇಕಂತೆ,
ಫಸ್ಟ್ ಚಪ್ಪಲಿ ಹಾಕೊಬೇಕು, ಆಮೇಲೆ ತಾನೇ ಹೋಗೋಕ್ಕಾಗೋದು.
ಕೈಯಲ್ಲಿ ಎತ್ಕೊಂಬ ಅಲ್ಲಿ ಗಂಟ.
ಈ ಕಾಲು ಉಳ್ಗಿಳ್ಬಿಟ್ರೆ ಏನು ಮಾಡೋದು?
ಉಳುಕ್ ಉಳುಕಿದ್ರೆ ಏನು ಮಾಡಕ್
ಹುಡುಕ್ಬಿಟ್ರೆ ನನ್ ಬಿಡ ಆಯ್ತು. ಒಂದು ನಿಮಿಷ ಹಂಗೆ ಇರು, ಹಂಗೆ ಇರು, ಅಲ್ಲೇ ಕಾಲಿಕ್ಕು ಒಂದು ನಿಮಿಷ ಹಂಗೆ. ಪ್ಲ್ಯಾನ್ ನೋಡಿ ಗಾಯ್ಸು, ಹಂಗೆ ಹಿಡ್ಕೊಳ್ಳೋ. ಏ ಹಿಡ್ಕೊಳ್ಳೋ
ಹಿಡ್ಕೊಳಕ್ಕೆ ನೀನು ಫಸ್ಟ್ ಕೆಳಗೆ ಹಾಕ್ಬೇಕು.
ಇಕ್ಕು.
ಹಾ
ಹಾಂ ಶಬಾಷ್. ಹಾಂ ಹೆಂಗೆ ಎಲ್ಲದಕ್ಕೂ ಒಂದೊಂದು ಪ್ಲ್ಯಾನ್ ರೆಡಿ ಮಾಡಿಬಿಟ್ಟಿರ್ತೀವಲ್ಲ ನಾವು.
ಇರೋ ಒಂದ್ ನಿಮಿಷ ಅಪ್ಪಿ.
ಇವ್ನು ಹೆವಿ ಲೇಟು ಗುರು ಇವನು. ಬಿದ್ದ ಬಿದ್ದ ನೀನು ಬಿದ್ದೇ ಬೀಳ್ತೀಯ ಕಣೋ ಪಕ್ಕ.
ಅಯ್ಯೋ ಬಿದ್ದೆ. ಚಾನ್ಸೇ ಇಲ್ಲ ಹೋಗಂದ್ರಿ.
ಒಂದಲ್ಲ ಒಂದು ಸತ ಬಿದ್ದೇ ಬೀಳ್ತೀಯ. ಉಯ್ ಏನು ನಾನು ಅನ್ಕೊಂಡ, ನಾನು ಒಂದ್ಸತಿನೂ ಬಿದ್ದೇ ಇಲ್ಲ,
ಹೌದಾ, ಸ್ಟಾರ್ಟಿಂಗ್ ಅಲ್ಲಿ ಬಿದ್ದವನೆ,
ಬಿದ್ದೇ ಇಲ್ಲ ಗುರು ನಾನು. ಪುಂಗ್ತಾನೆ ಇವನು, ನಾನು ಹೇಳೋದೇನು ಕೇಳಬೇಡ್ರಿ.
ವಿಡಿಯೋನೇ ಮಾಡಿಲ್ಲ ಅವನು.
ವೀಡಿಯೋ ಮಾಡಿಲ್ಲ ಅಲ್ಲ, ಇನ್ನೂ ಸ್ಟಾರ್ಟೇ ಮಾಡಿರಲಿಲ್ಲ ವೀಡಿಯೋ.
ಅರ್ಥ ಆಯ್ತು ಅನ್ಸುತ್ತೆ.
ಇಲ್ಲೇ ಹೇಳ್ಬಿಟ್ನಲ್ಲ ನಾನೇ ಬಿದ್ದೋದೆ ಅಂತ. ಗೊತ್ತಿಲ್ಲ ಹೆಂಗೋ ಈಗ ಅಲ್ಲಿ ಹೆಂಗೆ ಬಂದೋ ದಾರಿ ಗೊತ್ತಿಲ್ಲದೆ ಹಂಗೆ ಹೋಗೋಣ, ಯಾವ್ದಾರ ಒಂದು ದಾರಿ ಸಿಗುತ್ತೆ. ಏನು ಮಾಡೋಕ್ಕಲ್ಲ. ಇನ್ನು
ವಾಪಸ್ ಬರೋದು ಯೋಚನೆ ಮಾಡ್ತಾ ಇದೀನಿ ನಾನಲ್ಲಿ.
ವಾಪಸ್ ಬರೋಕ್ಕೆ ನಿನ್ನ ಬ್ಯಾಗ್ ಇಲ್ಲೇ ಇಕ್ಬಿಟ್ಟು ನಡಿ. ಪ್ಯಾಂಟ್ ಒಂದು ಹೇಳ್ತೀನಿ ಕಣ, ಹಂಗೆ ಮಾಡೋ. ಒಂದು ಚಪ್ಪಲಿ ಒಂದು ಕಡೆ, ಇನ್ನೊಂದು ಚಪ್ಪಲಿ ಇನ್ನೊಂದು ಕಡೆ, ಶರ್ಟು ಪ್ಯಾಂಟು ಎಲ್ಲ ಒಂದೊಂದು ಕಡೆ ಬಿಚ್ಚಿಕ್ಬಿಟ್ಟು ಹೋಗೋಣ.
ಹಾಂ
ಬರೀ ನಿನ್ನ ಮಾತ್ರ. ನಂದು ಹಾಕೊಂಬತ್ತೀನಿ ಕಣೋ. ನೀನು ಕಾಡು ಮನ್ಸ ತಾನೇ, ನಿನ್ಗೇನಾಗಲ್ಲ. ನಾವು ನಾಡು ಮನ್ಸು.
ಯಾವ್ದಲ್ಲಿ ಏ
ಸುಮ್ಮನೆ ಕರ್ಕೊಂಡೋಯ್ತವನ್ ಗುರು ಇವನು. ನೋಡ್ರಿ ಇಲ್ಲಿ ನೋಡ್ರೇನೆ ಭಯ ಆಯ್ತೈತೆ. ಸುತ್ತ ಮುತ್ತ ಗಿಡನೇ ಐತೆ ಬರೀ. ಸುಮ್ಮನೆ ಎಲ್ಲ ನಾನು ಹೋಗ್ತೀನಿ ಬಾರ ಫಸ್ಟು ನೋಡೋಣ.
ನೀನು ಹೋಗಪ್ಪ ಫಸ್ಟ್, ನೀನು ಆರಾಮಾಗಿ.
ನಮ್ಮೂರಲ್ಲಿ ನಾನು ಹೋಗ್ಬೇಕು, ನೀನು ಯಾಕೆ ಬೈತಾ ಇದೆಯಾ? ಕಡ್ಡಿ ಗಿಡ್ಡಿ ತಗೊಂಬರ್ಬೇಕಿತ್ತು ನಾವು.
ನಾನು ಅವಾಗಿಂದ ಇದೊಂದೇ
ಕೈಗೆ ಹಾಕ್ಬಿಟ್ಟು ಕಡ್ತಾ ಗಿರ್ತಾ ಬಂದ್ಬಿಟ್ರೆ ಸುಮ್ಮನೆ ಹೋಯ್ತಾ ಇರೋಣ ಅಷ್ಟೇ. ಲೇ ಮುಂದಕ್ಕೆ ಹೋಗೋಕೈತೆ ಅಲ್ಲ, ಇಲ್ಲಿ ತಾಡಕೊಂಬಿಟ್ಟೈತೆ. ಹೋಯ್ತು ಟೀ
ಅಯ್ಯೋ ಹಂಗೆ ಹಿಡ್ಕೋ, ನಾನು ಬರ್ತೀನಿ.
ಟೀ ಶರ್ಟ್ ಎಲ್ಲ ಬೈ ಬೈ.
ಅಯ್ಯೋ
ಓಯ್ ದಾರಿನೇ ಇಲ್ಲ ಕಣೋಲೇ, ಶಿಷ್ಯ ಮುಚ್ಚೋಗ್ಬಿಟ್ಟೈತಿ ಇವಾಗ ಅಲ್ಲಿ ಹೋಗೋದು ಹೆಂಗೋ.
ಹಾ ಕಡಿತೈತೆ.
ಹೋಯ್ತು ಕೈಯೆಲ್ಲ. ಟೀ
ಆ ಎಲೆ ಗಮ್ ಅಂತ ಐತೆ.
ದಾರಿ ಸಿಕ್ತಿಲ್ಲ ಅಂತ ನಾನಿದ್ರೆ ಅವ್ನಿಗೆ ಎಲೆ ಗಮ್ಮಂತೈತಂತೆ. ಅಪ್ಪ ಅದು ಇಲ್ಲಿ ಕಾಲ್ಗಳು ಇಕ್ಕಕ್ಕೆ ಭಯ ಐತೈತೆ ನೋಡಲ್ಲಿ, ಕಾಲೇ ಮುಚ್ಚೋಗ್ಬಿಟ್ಟೈತೆ.
ನೀನೇನು ಮಾತಾಡ್ದಂಗೆ ಮುಂದಕ್ಕೆ ನಡೀತಾ ಇರು ಸುಮ್ಮನೆ. ನೀನು ಗಾಬರಿ ಪಡೋದಾಡ್ದಿರ ನನಗೂ ಗಾಬರಿ ಪಡಿಸ್ಬೇಡ.
ಇಲ್ಲಿ ಯಾವುದೋ ದಾರಿ ಇರಂಗೈತೆ, ಕೆಳಗಡೆ ಮನಿಕೊಂಡು ಹೋಗ್ಬೇಕಷ್ಟೇ. ಇಲ್ಲಿ ಕಂಬಳಿ ಹುಳ ಎಲ್ಲ ಐತೆ ಶಿಷ್ಯ ಇಲ್ಲಿ.
ಎಲ್ಲೈತೋ
ಝೂಮ್ ಹಾಕ್ಲಾ
ಬೇಡ, ಸುಮ್ಮನೆ ಇರು. ಅದು ಕಂಬಳಿ ಹುಳ ಅಲ್ಲ.
ನೋಡ್ರಿ ಗುರಿ, ಇಲ್ಲ ಐತೆ ಕಂಬಳಿ ಹುಳ ಗಾಯ್ಸ್ ಅದು ನೋಡ್ರಿ ಬೇಕಂದ್ರೆ. ಕಾಣಿಸೈತೋ ಕಾಣಿಸಿಲ್ವೋ. ಇವನು ಅದನ್ನ ಬೆಂಟ್ತಾವನ್ ಇಲ್ಲಿ.
ಹ್ಞೂ, ಕಂಬಳಿ ಹುಳ.
ಹ್ಞೂ ಕಡೀತಾ
ಬೇರೆ ಏನೋ ಕಡ್ದೈತೆ ಹೋಗೋ.
ದಾರಿ ಇದಂತೂ ಅಲ್ಲ ಅನ್ಸುತ್ತೆ. ನಡಿ ಹಂಗೋನ. She T shirt ಅಂತೂ ಹಾಳಾಗೋಯ್ತು ನೋಡೊಂದ್ಸಲ ದಾರಿ ಐತ ಅಲ್ಲಿ.
ಅಪ್ಪಿ ಇಲ್ಲೇನಿಲ್ಲ, ನಡಿ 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 ಇಲ್ಲಿಂದ.
ಫಸ್ಟ್ ನಡಿ ಅಂತ್ಯಾ,
ಇಲ್ಲ ಮತ್ತೆ ಲಾಸ್ಟ್ ನಡೀತಾ
ಲಾಸ್ಟ್ ನೀನೇ ನಡೀತಾರ.
ಇರೋ, ಬಿಡ್ಬೇಡ ಹಂಗೆಲ್ಲ, ನಂಗೆ ಮಕ್ಕಕ್ಕೆ ಹೊಡಿಯುತ್ತೆ.
ನೀನು ಹಿಡ್ಕೊಂಬರೋ. ಈ ಸಿ
ಲೇ
ಹೆಂಗ ಬಂದಿದ್ದು
ಹಾಕೊಂಡೆ ಬಿಡಿ ಏನಿಲ್ಲ ನನಗೆ.
ಇಲ್ಲೇ ಐತಲ್ಲ ದಾರಿ ಇಲ್ಲೇ. ಇದನ್ನೆಲ್ಲ ಭೇದಿಸ್ ಚಕ್ರ ಭೇದಿಸ್ಕೊಂಡು ಹೋಗ್ಬೇಕು ಇವಾಗ ನಾವು.
ಓನ
ಲೋ
ಇಲ್ಲೇ ಯಾವ್ದೋ ಐತಲ್ಲ,
ಲೇ ಏನು ನೀರೊಳಗಡೆ ಹೋಗ್ಬಿಟ್ಟು ಏನು ಈಜು ಹೊಡ್ಕೊಂಡು ಹೋಯ್ತೀಯಾ?
ಹೋಗನ್ ಬಾ ಅತ್ತಗೆ.
ಹೆಂಗೆ ದಾರಿನೇ ಗೊತ್ತಿಲ್ವಲ್ಲ ನೀರಲ್ಲಿ ಹೋಗೋಕ್ಕೆ.
ನೀರಲ್ಲಿ ಹೋಗೋದ್ ಗೊತ್ತಾಗುತ್ತೆ.
ಲೇ ಬಾರಲೇ,
ಇರೋ ಒಂದ್ ನಿಮಿಷ ಲೇ,
ಹೋಗೋದೇ ಹಿಂಗೆ ಗುರು ದಿನ ತೂ ದಿನ ಅಂತೀನಿ, ಯಾವಾಗಲೂ ಹೋಗೋದು ಹಿಂಗೆ. ಇವನು ಯಾವುದೋ ಡಿಫ್ರೆಂಟ್ ದಾರಿ.
ಇಲ್ಲಿ ನಡ್ಕೊಂಡು ಹೋಗ್ಬಿಡನ್ ಬಾರೋ, ಇಲ್ಲಿ ಹಳ್ಳ ಇಲ್ಲ
ಇಲ್ಲ ಅಲ್ಲ ಇಲ್ಲ, ಮುಂದೆ ಹಳ ಇದ್ರೆ ಏನು ಮಾಡ್ತೀಯಾ?
ಹಂಗೆ.
ಲೋ ಇಲ್ಲಿ ಬಾರಲೇ, ಹಿಂಗೆ ಹೋಗೋದ್ಲೇ ಯಾವಾಗ್ಲೂ ಲೇ. ನೀನು ಹೇಳೋದು ಕೇಳಿ ಬಪ್ಪ, ಹಿಂಗೆ ಹೋಗೋಣ ಸುಮ್ಮನೆ, ಅಲ್ಲೆಲ್ಲ ಬೇಡ. ಸುಮ್ಮನೆ ರಪ ರಪ ಅಂದ್ ಓಡ್ ಬಂದ್ಬಿಡು ಹೇಳ್ತೀನಿ.
ಓ ಅಣ್ಣ
ಸರಿ ನೀನು ಫಸ್ಟ್ ಹೋಗಿ ಹೇಳ್ತೀನಿ.
ಏ
ಹ್ಞೂ ಕಣೋ, ನೀನು ಫಸ್ಟ್ ಹೋಗ್ಬೇಕು. ಬಾಯ್, ನೀನು ಹೋಗಿ, ನೀನು ಚೆನ್ನಾಗಿರು.
ಇಲ್ಲಿ ಯಾವ್ದೋ ರೂಟ್ ಐತೆ.
ಲೇ ಲೈತೆ ಕಣೋ, ನೀನು ಮುಂದೆ ಹೋಗು, ಅದೇ ಕಾಣುತ್ತೆ. ಯಾವುದೋ ಇವನು ಬ್ಯಾಗ್ ಹಾಕೊಂಬಿಟ್ಟವನೇ, ನಮ್ಮದೇ ಪ್ರಾಬ್ಲಮ್ ಆಗಿರೋದು ಇವಾಗ.
ಲೋ ಇಲ್ಲಿ ಯಾವ್ದು ರೂಟೇ ಇಲ್ಲ.
ಲೇ ಐತೆ ನಡಿಯೋ, ಕರೆಕ್ಟಾಗಿ ಕರ್ಕೊಂಬತ್ತೀನಿ ನಾನೆಲ್ಲ. ಓ ತಗ್ಲಾಕೊಂಬಿಡ್ತು ಕಣೋ, ಇದೇ ತಗ್ಲಾಕೊಂಬಿಟ್ಟೈತೆ ಇಟ್ರೆ. ನೋಡ್ದಾ, ಹೇಳ್ದೆ ತಾನೇ ದಾರಿ ಐತೆ ಅಂತ.
ಎಲ್ಲೈತೆ?
ಇಲ್ಲೇ ಹೋಯ್ತೆ ದಾರಿಲೇ ಹೋಯ್ತಾನೆ, ದಾರಿಯಲ್ಲೇ ಐತೆ ಅಂತ ಮತ್ತೆ ಕೇಳ.
ಏಯ್ ಯಪ್ಪಡ್ರಾ
ಇಲ್ಲಿಂದ ಗೊತ್ತಿಲ್ಲ. ಅಯ್ಯೋ ಏನೋ ಕಡ್ದ್ಬಿಡ್ತು ಕಾಲ್ಗೆ.
ಲೇ
ನಡಿಯೋ, ಹಿಂಗಲ್ಲ ಹಿಂಗಲ್ಲ ಬಾರೋ, ಹಿಂಗೇನೆ ಹಿಂಗೆ ಬಾರೋ, ಇಲ್ಲೇ ದಾರಿ ಕಾಣ್ತಲ್ಲ ನಾವು.
ಏಯ್ ಹೆಂಗ? ಅಯ್ಯೋ
ಅಪ್ಪ ನೀನು ಬೇಗ ಬೇಗ ನಡಿ, ಕೆಳಗಡೆ ಏನೇ ನಾವು
ಲೇ ತೆಗ್ಲಾ
ಧೂಳು ಎಬ್ಬಿಸ್ಕೊಂಡು ಹೋಯ್ತಾವ ಇಲ್ಲಿ.
ಧೂಳೆ ಇಲ್ಲ ಧೂಳೆ.
ಧೂಳು ಐತೆ ಕಣೋ. ಓ ಬಿದ್ದೆ.
ಬರಪ್ಪ ಬರಕ್ ವಾಪಸ್ ದಾರಿ ಕಂಡು ಹಿಡ್ಕೊಂಡು.
ಅಯ್ಯೋ ಇನ್ನೇನು ಬಿದ್ದೋಗಿದೆ ಗುರು ಇವಾಗ. ಚೆನ್ನಾಗಿದೆ ಬಿಡು.
ಅಲ್ಲ ಕಣೋ ಲೇ, ಅಲ್ಲಿ ನೋಡ್ತಾ ಇದೀನಿ ಏನಾರ ಗುರುತಿಕೊಂಬೇಕಲ್ಲ ವಾಪಸ್ ಬರಕ್ಕೆ.
ಕ್ಯಾಮ್ರಾದಲ್ಲಿ ನೋಡ್ರಿ ಏನು ಗೊತ್ತಿರ್ಕಂತ್ಯಾ.
ಕ್ಯಾಮ್ರಾ ಎಲ್ಲಿ ನೋಡಿದೆ ಆ ಮರ
ಮರ ಎಲ್ಲ ಮರ ಎಲ್ಲ ಐತೆ ಗುರು ಇಲ್ಲಿ. ಮರಕ್ಕೂ ಗಿಡಕ್ಕೂ ತುಂಬ ವ್ಯತ್ಯಾಸ ಇದೆ, ಅದನ್ನು ತಿಳ್ಕೊ ಫಸ್ಟು ನೀನು. ದಾರಿ ಹುಡ್ಕುವಂತ ಮೇಲೆ ಲೇ ನೀನು ಎಲ್ಲೆಲ್ಲ ಕರ್ಕೊಂಬತ್ತೀಯ ಕಣ ನೀನು. ಆ ಈಸ್ಲು ಮರದ ಹತ್ರ ಹೋಗ್ಬೇಕು ಕಣ.
ಅಲ್ಲ
ಹಾಂ, ಈಸ್ಲು ಮರ ಐತಲ್ಲ ಅಲ್ಲಿ ಹೋಗ್ಬೇಕಷ್ಟೇ ನಾವು.
ಈ ಮರನ ಈ ಮರನ ಆ ಮರ ಒಂದು.
ಈ ಮರ ಈ ಮರ ಹಾಂ ಒಂದು ಒಂದೇ ಮರ ಸಾಕು.
ಹಾ
ಅಲ್ಲಿಗೆ ಹೆಂಗಾರ ಕರ್ಕೊಂಡೋಗಿ ನೀನು ಇವಾಗ ಅಲ್ಲಿ ಹೋದ ಫುಲ್ ಭಯ ಆಯ್ತಾಯ್ತು ಕಣೋ ಇಲ್ಲಿ, ಹೆಂಗೆ ಹೋಗ್ಬೇಕು ಗೊತ್ತೈತಲ್ಲ. ಓಡ್ಬಿಡಣ ನೀನು ಸುಮ್ಮನೆ ಕಾಲಿಟ್ಕೊಂಡು ಹೋಯ್ತೆ. ಹಲೋ ಹಾಯ್,
ಓಯ್
ಹಂಗಿಂದ ಹೋಗೋಣ.
ಐತೆ. ಅಯ್ಯೋ
ಓ ತೋರ್ಸಿಲ್ವಾ? ತೋರಿಸ್ಬಿಟ್ಟ. ಇದ್ದಿಲ್ಲ, ಬೀಳಲ್ಲ ನಾನು. ನಡಿ ನಡಿ ನಡಿ. ಇಷ್ಟೋ ತನಕ ಏನೂ ಆಗಿಲ್ಲ, ಇವಾಗ ಏನಾರ ಕಡಿಸ್ಬಿಟ್ರೆ ಲಾಸ್ಟ್ ಮೂಮೆಂಟಲ್ಲಿ
ಕೆಡಿಸ್ಕೊ.
ಗುರು. ಫೈನಲಿ ಬಂದ.
ಇದೊಂದು ದಾಟ್ಕೊಂಡೋದ್ರೆ ಅಲ್ಲಿಗೆ ಹೋಗ್ತೀವಿ. ಅಯ್ಯೋ
ಎಲ್ಲಿಗೆ ಹೋಯ್ತಾ ಇದೀವಿ ಅಂತ ಹೇಳಿದೀವಿ, ಏನ್ ಮಾಡಕ್ ಹೋಯ್ತಾ ಇದೀವಿ ಅಂತಾನೆ ಹೇಳಿಲ್ಲ. ಬೀಳೋ ಬೀಳೋ, ನೀನ್ ಬೀಳೋದ್ ನೋಡ್ಬೇ ಬಿದ್ದ. ಉಸಿರು ಕಟ್ ಮಾಡಿದ್ಯಲ್ಲೋ, ಆರಾಮಾಗಿ ಬಾರೋ, ಬಿದ್ದೋಗೋ. ಅಯ್ಯೋ ಬಂದ್ಬಿಟ್ಟ ಗೈಸ್. ಇಲ್ಲ ಅದ್ ಹೆಂಗ್ ಬದಿಯ ನೋಡ್ತೀನಿ ಕಣ. ಅಪ್ಪ ಏನೋ ಫೋರ್ಸ್ ಐತಿ ಇದು. ಬಿದ್ದ ಹೋದೋ, ಅಯ್ಯೋ ಹೋಗೋ, ಓ ತಳ್ಬಿಡ್ಲಾ ಬಂದ್ಬಿಟ್ನಲ್ಲಪ್ಪ. ತಲೇನ್ ಕೆರ್ಕೊಂಬಿಡ, ಆರಾಮಾಗಿ ಇಲ್ಲಿ ಖಾಲಿ ಕೊಟ್ ಬಾ ಅಷ್ಟೇ. ಗುರು ನಾವ್ ಇಲ್ಲಿ ಏನಕ್ಕೆ ಬಂದಿರೋದು ಅಂದ್ರೆ ಬರೀ ಈಜು ಹೊಡಿಯಕ್ಕಂತ ಬಂದಿದೀವಿ ಅಷ್ಟೇ, ಬೇರೆ ಏನಿಲ್ಲ. ಹಂಗೆ ಅಲ್ಲಿ ಮುಂದೆ ರಂಗನತಿಟ್ಟು ಕಾಡು ನೋಡ್ಕೊಂಬರೋಣ ಅಂತ ಬಂದಿದ್ದೀವಿ, ಹಂಗೆ ನಿಮಗೂ ತೋರ್ಸೋಣ ಅಂತ ಬಂದಿರೋದು. ಬಿದ್ದ ಬಿದ್ದ ಬೀಳ್ ಬಿದ್ದೇ ಬೀಳ್ತೀಯ ಕಣ.
ತಲೆನೇ ಕೆಲ್ಸ
ನೋಡಿ ಎಷ್ಟು ಸತಿ ಅಟೆಂಪ್ಟ್ ಆಯ್ತು, ಅಟೆಂಪ್ಟ್.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಯಾವುದು? ಓ
ನಾನ್ ಬೀಳೋದ್ ಕಾಯ್ತಾ ಇದ್ದ, ಇವನೇ ಬಿದ್ಬಿಟ್ಟ ಕೊನೆಗೂ.
ಗುರು ಅವ್ನು ಬರೀ ಬರೀ ಒಂದು ಬ್ಯಾಗ್ ಹಿಡ್ಕೊಂಡ್ ಬರ್ತಾವನೆ, ನಾನು ವೀಡಿಯೋ ಮಾಡ್ಕೊಂಡ್ ಬರ್ತಾ ಇರೋದು.
ಹಾ ನೀನ್
ಅಲ್ಲಿ ವೀಡಿಯೋ ಮಾಡ್ಕೊಂಬಂದ್ರೆ ನನ್ನ ಕೈಲಿ ಆಗಲ್ಲ ಅಂತಾನೆ, ನಾನೇ ಬಿದ್ದ ಫೋನೇ ಎತ್ತಾಕ್ಬಿಡ್ತೀನಿ ಅಂತಾನೆ. ಅಂತ ಒಂದು ವೀಡಿಯೋ ಎಲ್ಲಿ ಮಾಡೋಕ್ಕಾಗುತ್ತೆ ಅಂತ ಬ್ಯಾಗ್ ಕೊಟ್ಟಿದ್ದೀನಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲ.
ಮತ್ತೆ ನನಗೆ ಜಾಸ್ತಿ ಮಾತಾಡ್ತಾನೆ.
ಒಟ್ನಲ್ಲಿ ನೀನ್ ಬಿದ್ದ ಅಷ್ಟೇ,
ನೀನು ಹಿಡ್ಕೊಂಬಪ್ಪ ಆಯ್ತು, ಹಿಡ್ಕೊಂಬರೆ ನೀನು ಪಕ್ಕ ಬೀಳ್ತೀಯ,
ನಾನ್ ಬೀಳಲ್ಲ, ನಾನ್ ಹಿಡ್ಕೊಂಬರಲ್ಲ.
ಮತ್ತೆ ಹಿಡ್ಕೊಂಬ. ಹ್ಞೂ ಅಲ್ಲೇ ಗೊತ್ತಾಯ್ತು ಅವ್ನು ಬೀಳ್ತಾನೆ ಅಂತ. ಇನ್ನೇನು
ಹಾ ಇನ್ನೊಂದೆರಡು ಸತಿ.
ಬೀಳಲ್ಲ ಬಿಡ, ಅಷ್ಟೇ ಲಾಸ್ಟು.
ಅಲ್ಲಿ ಯಾವ್ದೋ ನೀರು ಹರಿತೈತಲ್ಲ ಶಿಷ್ಯ.
ಎಲ್ಲ ಕಾವೇರಿ ನೀರೇ ಕಣೋ, ಬೇರೆ ನೀರು ಯಾವುದು ಹರಿಯಲ್ಲ. ಬಾರೋ ಇಲ್ಲಿ,
ಅಲ್ಲ ಕಣ ಒಡೆ, ಇನ್ನ ಮುಂದೆ ಐತಾ? ನಾನು ಅವಾಗ ಅವತ್ತೆಲ್ಲ ಆಟ ಆಡಿದ್ ಬಂಡೆ ಎಲ್ಲಪ್ಪ ಅಂತ ಹುಡುಕ್ತಾ ಇದೀವಿ, ನೋಡಿದ್ರೆ ಅಲ್ಲಿ.
ಅಲ್ಲಿರೋದು ಇಲ್ಲೇ ಹುಡುಕ್ತಾ ಇದೀಯ ನೀನು.
ಹ್ಮ್
ಬ್ರೋ ಫೈನಲಿ ಬಂದಿದ್ದೀವಿ ಇವಾಗ.
ಒಂದ್ ಸ್ವಲ್ಪ ಹೊತ್ತು ಈಜಾಡ್ಕೊಂಡು
ಇನ್ನೊಂದು ಐವತ್ತು ಮೀಟ್ರ್ ಐತೆ ಅಷ್ಟೇ, ಜಾಸ್ತಿ ಏನಿಲ್ಲ. ಐವತ್ತು ಮೀಟ್ರ್ ಹೋಗೋಕ್ಕೆ ಐದು ನಿಮಿಷ ಬೇಕು. ಐದು ನಿಮಿಷ ಏನು ಬೇಡ, ಎರಡು ನಿಮಿಷ ಸಾಕು.
ಯಾರೋ ಬರ್ತಾರೆ
ಹಂಗೆ ಕೂತ್ಕೊಂಡು ಸರ್ಕಸ್ ಎಲ್ಲ ಮಾಡ್ಕೊಂಡ್ ಬರಪ್ಪ, ಇಲ್ಲೇ ಬರ್ಬೋದಿತ್ತಾನೆ.
ಚೆನ್ನಾಗಿಲ್ಲ.
ಸ್ವಲ್ಪ ಅಡ್ವೆಂಚರಸ್ ಆಗಿ ಹೋಗೋಣ ಅಂತ್ಯಾ? ಹ್ಞೂ ಈಗ ಹತ್ತಿ ಇವಾಗ ಅಲ್ಲಿ. ಲೇ ನಾನು ಹೆಂಗ ಬತ್ತಿದೆ ಕಣೋ, ನಿಮ್ಮದೇ ಆಗ್ಲೇ ಹಾಳು ಮಾಡ್ದಾಗ ಗುರು ಇವನು. ಇಲ್ಲೇ ನೀರೈತೆ ಕೆಳಗಡೆ, ಇಲ್ಲೇನು ಅಷ್ಟು ಆಳ ಇಲ್ಲ, ಅಲ್ಲಿ ತುಂಬ ಆಳ ಇದೆ. ಏ ಇಷ್ಟೊಂದು ಕಂಬಳಿ ಹುಳಗಳೈತೆ ಇಲ್ಲಿ. ಹೋಗಿ ಹೋಗಿ ಪಾಚಿ ಒಳಗಡೆ ಕಾಲಿಕ್ತಿಯಲ್ಲೋ, ನಾನು ಅಲ್ಲೇ ಇಕ್ತಾ ಇದ್ದೀನಿ. ನೀನು ಮಾಡಿದ್ದೇ ದಾರಿ, ಆನೆ ನಡೆದಿದ್ದೇ ದಾರಿ ಅಂತಾರಲ್ಲ ಹಂಗೆ.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಅಷ್ಟೇ.
ಗುರು, ಇದನ್ನ ನಮ್ಮೂರವರೆಲ್ಲ ತೊಟ್ಲು ಮಾಳ ಅಂತ ಕರೀತಾರೆ.
ಓಕೆ.
ಇಲ್ಲಿ ತುಂಬ ಜನ ಬರ್ತಾರೆ, ಬೇಸಿಗೆ ಟೈಮಲ್ಲೆಲ್ಲ ಆಟ ಆಡಕ್ಕೆ ಬರ್ತಾರೆ ಇಲ್ಲಿ. ನೋಡಿ ಇಲ್ಲಿ ಅಣ್ಣ ಸುಸ್ತಾಗೋನಿ, ಬ್ಯಾಗ್ ಬಿಸಾಕ್ಬಿಟ್ಟು ಯಾವಾಗ ನೀರಿಗೆ ಬೀಳೋಣ ಅನ್ನಂಗೆ ಅವನವನು. ಇಲ್ಲಿ ಚಿಕ್ಕ ವಯಸ್ಸಲ್ಲೆಲ್ಲ ಆಟ ಆಡಿರೋದು ತುಂಬ ನೆನಪು ಇಲ್ಲಿಗೆ ಬಂದಾಗೆಲ್ಲ. ಅದೇ ಥರ ಇವಾಗ ಆಟ ಆಡೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಜನ ಇಲ್ಲ ಇವಾಗ. ಸರಿ, ಆಮೇಲೆ ಸಿಗ್ತೀವಿ.
ಓಕೆನಾ?